ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷ ತುಂಬಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಸಂಘ ಶತಾಬ್ದಿ ಕಾರ್ಯಕ್ರಮ ಇವತ್ತು ದೇಶದಾದ್ಯಂತ ಅತ್ಯಂತ ಸಂಭ್ರಮದಿಂದ ಮತ್ತು ಅದ್ಧೂರಿಯಿಂದ ನಡೀತಾ ಇದೆ. ಇವತ್ತು 100 ವರ್ಷ ತುಂಬಿರ್ತಕ್ಕಂಥ ಈ ಸಂದರ್ಭದಲ್ಲಿ ಅವತ್ತೇನು ನಮ್ಮ ಹಿರಿಯರು ಹೆಗಡೆವಾರವರಿಂದ ಹಿಡಿದು ಎಲ್ಲರೂ ಕೂಡ ಯಾವ ಒಂದು ದೂರದೃಷ್ಟಿ ಉದ್ದೇಶವನ್ನು ಇಟ್ಕೊಂಡು ಈ ಸಂಘವನ್ನು ಸ್ಥಾಪನೆ ಮಾಡಿದ್ರು, ಇವತ್ತು ಅದು ಜನರಿಗೆ ಅರ್ಥ ಆಗ್ತದೆ ಯಾವ ಕಾರಣಕ್ಕಾಗಿ ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ದೇಶದಲ್ಲಿ ಕೆಲಸ ಮಾಡ್ತು ಅಂತಕ್ಕಂಥದ್ದು. ಇವತ್ತು ಖಂಡಿತ ಏನು ರಾಜಕೀಯ ವಿದ್ಯಮಾನಗಳು ಕೆಲವರಿಗೆ ಈ ತಾಯ್ನಾಡಿಗೆ ಗೌರವ ಕೊಡದೇ ಇರ್ತಕ್ಕಂಥ ಅನೇಕರು ಏನೆಲ್ಲ ಮಾತನಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಇವತ್ತು ಈ ನಾಡಿಗೆ ಅಗೌರವ ಮಾಡಿ ಮಾತನಾಡ್ತಾ ಇರ್ತಕ್ಕಂಥವ್ರಿಗೂ ಕೂಡ ಮುಂದೊಂದು ದಿವಸ ಪಶ್ಚಾತ್ತಾಪ ಆಗ್ತದೆ. RSS ಅನ್ನ ನಾವು ಆ ರೀತಿಯಾಗಿ ನಡೆಸ್ಕೊಳ್ಬಾರ್ದಾಗಿತ್ತು ಅಂತಕ್ಕಂಥದ್ದು ಅವರು ಕೂಡ ಒಂದು ದಿವಸ ಈ ದೇಶದಲ್ಲಿ ಬದುಕೋದಕ್ಕೆ ಬಹಳ ವಜ್ಜೆ ಆಗ್ತಕ್ಕಂಥ ಕಾಲ. ಇವತ್ತೇನು RSS ಅನ್ನ ವಿರೋಧ ಮಾಡ್ತಕ್ಕಂಥ ಆ ಕಾಂಗ್ರೆಸ್ ನಾಯಕರುಗಳಿಗೆ ಮುಂದೊಂದು ದಿವಸ ಗೊತ್ತಾಗ್ತದೆ. ಇವತ್ತು ರಾಷ್ಟ್ರದ ತುಂಬೆಲ್ಲ ಯಾರು ಸ್ವಯಂ ಪ್ರೇರಿತರಾಗಿ ಒಂದೊಂದು ನಗರದಲ್ಲಿ ಕರೆ ಕೊಟ್ಟರೆ ಒಂದೊಂದು ಬೈಠಕ್ಕಿಗೆ ಸಾವಿರಾರು ಸಂಖ್ಯೆಯಲ್ಲಿ ಜನಗಳು ಬಂದು ಸೇರ್ತಾ ಇದ್ದಾರೆ. ಖಂಡಿತ ಇದು ಇನ್ನೂ ಕೂಡ ಈ ಶತಾಬ್ದಿ ವರ್ಷ ಪೂರ್ಣ ಈ ನಮ್ಮ harihar ನಗರದಲ್ಲಿ ಕೊನೆ ಅವಧಿಗೆ ಸುಮಾರು ಹತ್ತಾರು ಸಾವಿರ ಜನರು ಸೇರಿ ನಾವು ಪಥಸಂಚಲನ ಮಾಡ್ತಕ್ಕಂಥ ವಿಶ್ವಾಸನೂ ಕೂಡ ನಮ್ಮೆಲ್ಲರಿಗೂ ಇದೆ. ಇವತ್ತು ವಿಜಯದಶಮಿ ಪಥಸಂಚಲನ ಏನು ನಡೆದಿದೆ, ಬಹಳ ಅತ್ಯಂತ ಅದ್ಧೂರಿಯಾಗಿ ನಡೆದಿದೆ. ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಹಿಂದೂ ರಾಷ್ಟ್ರ ಭಕ್ತರಿಗೆ ನಾನು ಅತ್ಯಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇವತ್ತಿನ ಎಲ್ಲ ನಮ್ಮ ಯುವ ಮಿತ್ರರಿಗೆ ನಂದೊಂದು ಮನವಿ, ಈ ನಾವು ಏನಾದ್ರೂ ಎಚ್ಚೆತ್ಕೊಳ್ಳದೆ ಹೋದರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಭಾರತ ದೇಶ ಹಿಂದೂ ರಾಷ್ಟ್ರವನ್ನಾಗಿ ಇರೋದಕ್ಕೆ ಬಿಡಬಾರ್ದು ಅಂತೇಳಿ ಅನೇಕರು ಇವತ್ತು ಬಹಳಷ್ಟು ಕಂಕಣಬದ್ಧರಾಗಿ ಆ ನಿಟ್ಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅಲ್ಪಸಂಖ್ಯಾತರ ಓಲೈಕೆಗಾಗಿ ಬಹಳಷ್ಟು ಜನ ಎಡಪಂಥೀಯ ವಿಚಾರಗಳನ್ನು ಮೈಗೂಡಿಸ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ಹಿರಿಯರಿಗಿಂತ ನಾವೆಲ್ಲ ಏನು ಯುವಕ ಮಿತ್ರರಿದ್ದೀವಿ, ನಾವೆಲ್ಲರೂ ಕೂಡ ಇವತ್ತು ಎಚ್ಚರಗೊಂಡು ಈ ದೇಶದ ಎಲ್ಲರನ್ನೂ ಕೂಡ ಯಾತಕ್ಕಾಗಿ ಇವತ್ತು ನಾವು ಒಗ್ಗಟ್ಟಾಗಬೇಕಾಗಿದೆ ಅನ್ನುವಂಥದ್ದನ್ನ ನಾವು ಎಲ್ಲರಿಗೂ ಕೂಡ ತಿಳಿಸೋದ್ರ ಮೂಲಕ ನಾವು ಬಹಳ ಒಂದು ದೊಡ್ಡ ದಂಡನ್ನ ಕಟ್ಕೊಂಡು ಈ ಭಾರತ ದೇಶವನ್ನ, ಹಿಂದುತ್ವವನ್ನ ರಕ್ಷಣೆ ಮಾಡಬೇಕಾಗಿದೆ.
Nakshatra TV local news, ಇದು ನಿಮ್ಮದೇ ಧ್ವನಿ.